ಅಲ್ಲಿ ಕಾಣ್ತಾ ಇದೆಯಲ್ಲ ಆ ದಡಕ್ಕೆ ನಾವೀಗ ಹಸಿರು ಮಕ್ಕಿ ಲಾಂಚ್ ಕೇಳಿರ್ತೀರಾ ನಮ್ಮ ಸಾಗರದ. ಹೋಗ್ ಗುರು, ಮುಂದೋಗ್ ಮುಂದೋಗ್ ಮುಂದೋಗ್. ಯಾಕೆ ಕಣೋ? So this is a Devagange. Hi hello ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಾನು ಮಾತಾಡ್ತಾ ಇದ್ದೀನಿ ನಿಮ್ಮ ಸುಶಾಂತ್. ಸೊ ಎಲ್ಲರೂ ಹೇಗಿದ್ರ, ಚೆನ್ನಾಗಿದ್ರ ಅನ್ಕೊತೀನಿ. ಇವತ್ತು ನಾವು ಬಂದ್ಬಿಟ್ಟು ದೇವಗಂಗೆ ನಗರದ ಹತ್ರ ಇರೋ ಒಂದು ದೇವಗಂಗೆ ಅನ್ನೋ ಒಂದು ಕೊಳಕ್ಕೆ ಹೋಗ್ತಾ ಇದ್ದೀವಿ. ಈಗ ಆ್ಯಕ್ಚುಲಿ ನಾವಿಲ್ಲಿ ಹಸಿರು ಮಕ್ಕಿ ಲಾಂಚ್ ಕೇಳಿರ್ತೀರ ನಮ್ಮ ಸಾಗರದವ್ರು ಯಾರೇ ಆದ್ರೂ. ಇದು ಬಂದ್ಬಿಟ್ಟು ಕುಂದಾಪುರ ಹೋಗುವಂಥ ರೂಟು, ಕುಂದಾಪುರ ಹೋಗುವಂಥ ರೂಟು. ಸೊ ಈ ರೂಟಲ್ಲಿ ಹೋದರೆ ಅಲ್ಲಿ ಮುಂದೆ ಲಾಂಚ್ ಇದೆ. ಲಾಂಚಿಗೆ ಹತ್ಬಿಟ್ಟು ನೆಕ್ಸ್ಟು ಲಾಂಚಿಂದ ಆ ಕಡೆ ದಡಕ್ಕೆ ಹೋಗಿ ಅಲ್ಲಿಂದ ಮತ್ತೆ ಮುಂದೆ ಜರ್ನಿ ಸ್ಟಾರ್ಟ್ ಮಾಡಬೇಕು. ಹಸಿರು ಮಕ್ಕಿ ಲಾಂಚ್ ಅಂದರೆ ಇದೆ. ಸೊ ಇಲ್ಲೇನು ಲಾ ಲಾಂಚಿಗೆ ರೀಚ್ ಆಗ್ತೀವಿ ನಾವು. ಲಾಂಚ್ ಕಾಣ್ತಾ ಇದೆ ಅಲ್ಲ ಅಲ್ಲಿ, ಅದೇ. ಇರ್ರ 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 ಮತ್ತೆ ಗಾಡಿ ಇಲ್ಲೇ ನಿಲ್ಸ್ಕೊಳ್ಳೋಣ. ಸೊ ನಾವೀಗ ಇದ್ದೀವಿ ಹಸಿರು ಮುಕ್ಕಿ ಲಾಂಚಿಗೆ. ಸೊ ಇನ್ನೇನು ಬ್ರಿಡ್ಜ್ ಎಲ್ಲ ಆಗ್ತಾ ಇದೆ, ಇಲ್ಲೇ ಸ್ಟಾಪ್ ಮಾಡ್ಕೊಳ್ರು. ಹಸಿರು ಮಕ್ಕಿ. ಹಾಂ, ಇಲ್ಲೆಲ್ಲ ಬ್ರಿಡ್ಜ್ ಎಲ್ಲ ಆಗ್ತಾ ಇದೆ. ಇನ್ನೇನು ಇನ್ನೂ ಸುಮಾರು ವರ್ಷ ಬೇಕೇನೋ, ಆಲ್ಮೋಸ್ಟ್ ಎಲ್ಲ ಆಗ್ತಾ ಬಂದಿದೆ. ಹ್ಞೂ ಹ್ಞೂ ಸೊ ಇನ್ನೇನು ನಮ್ಮ ಗಾಡಿಗಳನ್ನ ಹಾಕೋಣ ಅಂತ ವೆಹಿಕಲ್ಸ್ ಏನು ಯಾವುದೂ ಇಲ್ಲ ಇಲ್ಲಿ. ದೊಡ್ಡ ದೊಡ್ಡ ವೆಹಿಕಲ್ಸ್ ಇದ್ರೆ ಲಾಸ್ಟಿಗೆ ಹಾಕಿ ಅಂತಾರೆ ಗಾಡಿಗಳನ್ನ, ಹಾಕ್ಬೇಡ ಅಲ್ವಾ. ಸೊ ನಮ್ಮ ಹಸಿರು ಮಕ್ಕಿ ಲಾಂಚ್ನ ಒಳಗೆ ನಾವೀಗ ಹೋಗ್ತಾ ಇದ್ದೀವಿ. ಯಾಕೆ ಹೋಗ್ ಗುರು, ಮುಂದೋಗ್ ಮುಂದೋಗ್ ಮುಂದೋಗ್. ಹಾಕ್ರೋ ಹಾಕ್ರೋ, ಇಲ್ಲೇ ಹಾಕ್ರೋ. ಸೊ ಗೈಸ್, ನಾವೀಗ ಲಾಂಚಿಂದ ಎಕ್ಸಿಟ್ ಆಗ್ತಾ ಇದೀವಿ. ಆ ದಡದಿಂದ ಈ ದಡಕ್ಕೆ ಬಂದಿದ್ದೇನೋ ಆಯಿತು. ಸೊ ಈಗ ನಾವು ಲಾಂಚನ್ನ ದಾಟ್ಕೊಂಡು ಈ ಕಡೆ ಬರ್ತಾ ಇದೀವಿ.
ಹೇಳ್ ಗುರು, ಏನ್ ದುಗ್ಳು, ಇರೋ ಇರೋ ಇರೋ, ಇವನು ಹೋಗ್ಲಿ ಇವನು ಹೋಗ್ಲಿ ಇರೋ. ಸೊ ಸ್ನೇಹಿತರೆ, ನಾವೀಗ ಬಂದ್ಬಿಟ್ಟು ಚಿಕ್ಕಪೇಟೆ ಅಂತ ಇದ್ದೀವಿ, ನಗರದ ನಿಯರ್. ನಾವೀಗ ಚಿಕ್ಕಪೇಟೆಯಿಂದ ದೇವಗಂಗೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲೇ ಹೋಗಿದ್ವಿ ಫಸ್ಟು, ಊಟ ಗೀಟ ಮಾಡ್ಬೇಕಲ್ಲ. ಹಾಂ, ಯಾಕೆ ಕಣೋ, ಊಟ ಗೀಟ ಮುಗಿಸ್ಕೊಂಡು ಮತ್ತೆ ದೇವಗಂಗೆ ಹತ್ರ ಹೋಗ್ತಾ ಇದ್ದೀವಿ. ಈಗ ಹೋಗೋ ರೂಟಲ್ಲಿ ನಗರ ಫೋರ್ಟ್ ಕೂಡ ಬರುತ್ತೆ. ಸೊ ಗೈಸ್, ನಾವೀಗ ದೇವಗಂಗೆ ದೇವಗಂಗೆ ಆಪೋಸಿಟಲ್ಲೇ ಇದ್ದೀವಿ. ಸೊ ದೇವಗಂಗೆಗೆ ನಾವು ರೀಚ್ ಆಗಿ ಆಯಿತು. ಬೈಕ್ಗಳನ್ನ ಅದು ಒಳಗಡೆ ಅಲೋ ಇಲ್ಲ. ಸೊ ಇಲ್ಲೇ ಎಲ್ಲದನ್ನು ಪಾರ್ಕ್ ಮಾಡಿಬಿಟ್ಟು ಹೋಗ್ಬೇಕು. ಕೊಳ ಅಂದರೆ ಅಲ್ಲಿ ಕಾಣ್ತಾ ಇದೆಯಲ್ಲ ದೊಡ್ಡದಾಗಿ, ಅದೇ. ಇಲ್ಲಿಂದ ಇಲ್ಲಿಗೆ ಅದೇನಿದೆಯಲ್ಲ, ಹ್ಞೂ ಸೊ ಅಲ್ಲಿಂದ ಇಲ್ಲಿಗೆ ಈ ಕೊಳಕ್ಕೆಲ್ಲ ನೀರು ಬರುತ್ತೆ. ಕಲೆಕ್ಷನ್ ಹೇಗೆ ಅಂತಲೇ ಗೊತ್ತಾಗಲ್ಲ. ಆ್ಯಕ್ಚುಲಿ ಅದ್ರ ನೀರು ಬರ್ತಾನೆ ಇರುತ್ತೆ, ಸ್ಟಾಪ್ ಅಂತೂ ಆಗಿರಲ್ಲ. ಬಟ್ ಅದರಿಂದ ಕಲೆಕ್ಷನ್ ಹೇಗಿದೆ ಅಂತಲೇ ಗೊತ್ತಾಗಲ್ಲ. ಅಲ್ಲಿ ಕಾಣ್ತಿರೋ ಮಿಡ್ಲಲ್ಲಿ ಕೂಡ ಅಲ್ಲಿಗೂ ನೀರು ಹೋಗ್ತಾ ಇರುತ್ತೆ. ಸೊ ಅವಾಗಿನ ಕಾಲದ ಒಂದು ಕೊಳಗಳು. ಸೊ ಇಲ್ಲಿ ಟೋಟಲ್ ಬಂದ್ಬಿಟ್ಟು ಏಳು ಕೊಳ ಇದೆ. One two three four five six seven. So ಅಲ್ಲಿ ಬಂದ್ಬಿಟ್ಟು ಟೋಟಲ್ ಆಗಿ ಏಳು ಕೊಳ ಇದೆ. ಸೊ ದೇವಗಂಗೆಯಲ್ಲಿ ನಮ್ಗೆ ಫಸ್ಟ್ ನೋಡೋಕೆ ಸಿಗೋದೇ ಈ ಟೆಂಪಲು. ಸೊ ಇವತ್ತು ಇವತ್ತು ಆ್ಯಕ್ಚುಲಾಗಿ ಓಪನ್ ಆಗಿದೆ ಟೆಂಪಲು. ನಾವು ಇಷ್ಟು ದಿವಸ ಬಂದಾಗ ಒಂದು ಟೂ ಟೈಮ್ಸ್ ಬಂದಿದ್ದೆ, ಹಾಗೇನು ಓಪನ್ ಆಗಿರಲಿಲ್ಲ. ಸೊ ಇವತ್ತೇ ಏನಪ್ಪ ಅವು ನೋಡೋಕ್ಕಂತ ಸಿಕ್ಕಿರೋದಂದ್ರೆ. ಇಲ್ಲಿಂದ ಹೀಗೆ ಕೆಳಗಿಳಿದ್ರೆ ಆರಾಮಾಗಿ ನಾವು ಕೊಳದ ಬಳಿಗೆ ಹೋಗುವ ದಾರಿ. So this is a Devagange ಕೊಳ. ಇವಾಗ ಒಂದು ಸ್ವಲ್ಪ ನೀರು ತುಂಬಿದೆ. ಆ್ಯಕ್ಚುಲಿ ಅವತ್ತು ನಾವು ಬಂದಾಗ ಸ್ವಲ್ಪ ಕಮ್ಮಿ ಇತ್ತು, ಮಳೆ ಗಿಳೆ ಆಯ್ತೇನೋ ಈ ಕಡೆ, ಅದು ಹಿಂಗಾಗಿ ನೀರು ತುಂಬಿಕೊಂಡಿದೆ ಸ್ವಲ್ಪ. ಸ್ನೇಹಿತರೆ, ನಾವೀಗ ದೇವಗಂಗೆಯಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ. ಸೊ ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೂ tata, bye, take care. So ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಾಟಾ, ಬಾಯ್.